ರಾಜ್ಯ bjpಯಲ್ಲಿ ಬಿಗ್ ಡೆವಲಪ್ಮೆಂಟ್, ಕಾಂಗ್ರೆಸ್ಗೆ ಸಾಹುಕಾರ್ ಜಂಪ್. ಏನಿದು ಸಿಎಂ ಸಾಹುಕಾರ್ ಸೀಕ್ರೆಟ್ ಟಾಕ್? ಶಾಸಕ ಯತ್ನಾಳ್ ಅವರನ್ನ bjpಯಿಂದ ಉಚ್ಚಾಟಿಸಿದ ಮೇಲೆ ರಾಜ್ಯ bjpಯಲ್ಲಿ ಬಿಗ್ ಡೆವಲಪ್ಮೆಂಟ್ ನಡೆದು ಹೋಗ್ತಿದೆ. ರಾಜ್ಯ bjpಯಲ್ಲಿ ರೆಬೆಲ್ ಟೀಮ್ಗೆ ಉಸಿರುಗಟ್ಟಿದಂತಾಗಿದ್ದು, ಸಾಹುಕಾರ್ ramesh jarkiholi ಕಾಂಗ್ರೆಸ್ಗೆ ಜಂಪ್ ಹೊಡೆಯುತ್ತಾರಾ ಅನ್ನೋ ಅನುಮಾನ ಕಾಡ್ತಿದೆ. ಯಾಕಂದ್ರೆ ಸಿಎಂ siddaramaiah ಮತ್ತು ramesh jarkiholi ಮಧ್ಯೆ ಗುಪ್ತ ಗುಪ್ತ ಮಾತುಗಳು ನಡೆದು ಹೋಗಿವೆ. ಹಾಗಾದ್ರೆ ಏನದು bjpಯಲ್ಲಿ ಬಿಗ್ ಡೆವಲಪ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಕಿ ರಾಜ್ಯ bjpಯಲ್ಲಿ ಬೆಂಕಿ ದಗದಗಿಸುತ್ತಿದೆ. ಯತ್ನಾಳ್ ಉಚ್ಚಾಟನೆಯ ನಂತರ ರೆಬೆಲ್ ಟೀಮ್ ಕೊತ ಕೊತ ಕುದೀತಾ ಇದೆ. ರೆಬೆಲ್ ಬಣದ ನಾಯಕರು ಬೂದಿ ಮುಚ್ಚಿದ ಕೆಂಡದಂತೆ ಮೇಲೆ ಮಾತ್ರ ಸೈಲೆಂಟ್ ಆಗಿದ್ರು ಒಳಗೊಳಗೆ ನಿಗಿ ನಿಗಿ ಕೆಂಡದಂತಾಗಿದ್ದಾರೆ. ಈ ಮಧ್ಯೆ bjp ಶಾಸಕ ramesh jarkiholi congress ಸೇರ್ಪಡೆಯಾಗ್ತಾರ ಅನ್ನೋ ಬಿಸಿ ಬಿಸಿ ಚರ್ಚೆಗಳು ಕೂಡ ಗರಿಗೆದರಿವೆ. ಇತ್ತೀಚೆಗೆ ಖಾಸಗಿ ಕಾರ್ಯಕ್ರಮದಲ್ಲಿ ಸಿಎಂ siddaramaiah ಮತ್ತು ramesh jarkiholi ಅವರು ಮುಖಾಮುಖಿಯಾಗಿದ್ದು, ಈ ವೇಳೆ ಕೆಲ ಕಾಲ ನಾಯಕರು ಕುಶಲೋಪರಿ ವಿಚಾರಿಸಿದ್ದಾರೆ. ಇದೇ ಟೈಮಲ್ಲಿ congress ಸೇರ್ಪಡೆಯಾಗುವ ವಿಚಾರವು ಪ್ರಸ್ತಾಪವಾಗಿದೆ ಅಂತ ಹೇಳಲಾಗ್ತಿದೆ. ಇದೇ ಟೈಮಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಏ ಸಾಹುಕಾರ್ ಎಂದು ರಮೇಶ್ ಅವರನ್ನ ಅಪ್ಪಿಕೊಂಡು ಮಾತನಾಡಿಸಿದ್ದಾರೆ. ಮತ್ತೊಂದು ಕಡೆ ಮಾಜಿ ಶಾಸಕ ಫಿರೋಜ್ ಸೆಟ್ ಅವರು ರಮೇಶ್ನ ಕಾಂಗ್ರೆಸ್ಗೆ ಕರೆದುಕೊಳ್ಳಿ ಅಂತೇಳಿ ಸಿಎಂ siddaramaiah ಹೇಳಿದ್ದಾರೆ. ಆಗ ಸಿಎಂ ramesh jarkiholi ಅವರತ್ತ ನೋಡಿ ಮಾತಿನಲ್ಲಿ ಪ್ರತಿಕ್ರಿಯೆ ನೀಡದೆ ಹಾಗೆ ಕಣ್ಸನ್ನೆ ಮಾಡಿ ಮುಗುಳ್ನಕ್ಕ ಪ್ರಸಂಗ ನಡೆದಿದೆ. ಆನಂತರ ಫಿರೋಜ್ ಸೇಠ್ ಅವರನ್ನ ಕರೆದೊಯ್ಯುವೆ ಅಂತೇಳಿ ರಮೇಶ್ ಸ್ಥಳದಿಂದ ತೆರಳಿದ್ರು. ಬೆಳಗಾವಿಯಿಂದ ಬೆಂಗಳೂರಿಗೆ ತೆರಳಿದ ಸಿಎಂ siddaramaiah ಸಚಿವ ಬೈರತಿ ಸುರೇಶ್, ಕೃಷ್ಣ ಬೈರೇಗೌಡ ಅವರನ್ನ ಸಚಿವ satish jarkiholi ಬೀಳ್ಕೊಟ್ರು. ಸಿಎಂ ತೆರಳುತ್ತಿದ್ದಂತೆ ಡಿಸಿಎಂ dk shivakumar ಅವರು ಬೆಳಗಾವಿಗೆ ಶಾಸಕ ಆಸಿಫ್ ಸೇಠ್ ಪುತ್ರನ ಆರತಾಕ್ಷತೆಗೆ ಹೋದ್ರು. ನಿಮ್ಗೆ ಗೊತ್ತಿರಲಿ, ಇತ್ತೀಚೆಗೆ ಜೆಡಿಎಸ್ ಶಾಸಕ ಎಂಟಿ ಕೃಷ್ಣಪ್ಪ ಅವರು ಸಿಎಂ siddaramaiah ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಅದೇನಂದ್ರೆ, ಪಾಲಿಟೆಕ್ನಿಕ್ ಕಾಲೇಜು ಕೇಳಿದ್ರೆ ಕಾಂಗ್ರೆಸ್ಗೆ ಬಾ ಅಂತಾರೆ siddaramaiah ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾವು ಶಾಸಕರಾಗಿ ಎರಡು ವರ್ಷಗಳಾದ್ರೂ ಐವತ್ತು ಕೋಟಿ ಕೊಟ್ಟಿಲ್ಲ, ಒಂದು ರಸ್ತೆಯ ಗುಂಡಿ ಮುಚ್ಚೋಕೆ ದುಡ್ಡು ಕೊಡುತ್ತಿಲ್ಲ, ಬರೀ ಲೂಟಿ ಬಿಟ್ರೆ ಬೇರೇನು ಮಾಡುತ್ತಿಲ್ಲ, ಇದೊಂದು ದರಿದ್ರ ಸರ್ಕಾರ, ಗುಂಡಿ ಮುಚ್ಚೋಕೆ ಯೋಗ್ಯತೆ ಇಲ್ಲದವರು ಎರಡು ಸಾವಿರ ದುಡ್ಡು ಕೊಡ್ತಾರಾ ಅಂತ ಪ್ರಶ್ನಿಸಿದ್ದಾರೆ. ಪಾಲಿಟೆಕ್ನಿಕ್ ಕಾಲೇಜ್ ಕೇಳಿದ್ರೆ ಕಾಂಗ್ರೆಸ್ಗೆ ಬಾ ಅಂತಾರೆ siddaramaiah. ಯಾಕಪ್ಪ congress ಅದೊಂದು ಮುಳುಗುತ್ತಿರುವ ಪಕ್ಷ, ನಾನು ಇನ್ನು ಇಪ್ಪತ್ತು ವರ್ಷಗಳಾದ್ರೂ ಇಲ್ಲೇ ಇರ್ತೀನಿ ಅಂತ ಹೇಳಿದ್ದಾರೆ. ಇನ್ನ ಈ ಬಗ್ಗೆ ಮಾತನಾಡಿದ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು, congress ಶಾಸಕರ ಹೇಳ್ತಿದ್ದಾರೆ ಅಭಿವೃದ್ಧಿ ಹಣ ಕೊಡ್ತಿಲ್ಲ, ನಾವು ನೇಣು ಹಾಕೊಳ್ತೀವಿ ಅಂತ. ಕಾಂಗ್ರೆಸ್ನ ಶಾಸಕರೇ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದ್ದಾರೆ. ಕಾಂಗ್ರೆಸ್ಗೆ ಇನ್ನೆಷ್ಟು ನಾಚಿಕೆ ಆಗ್ಬೇಕು ಗೊತ್ತಿಲ್ಲ. congress ಸರ್ಕಾರ ಕಿತ್ತೊಗೆಯುವ ತನಕ ನಾವು ನಮ್ಮ ಹೋರಾಟ ಮಾಡಬೇಕು ಎಂದಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಾಲಕೃಷ್ಣ, ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಜೆಡಿಎಸ್ ಪ್ರತಿಭಟನೆ ನಡೆಸುತ್ತಿದೆ. ಇವರ ನೇತೃತ್ವ ವಹಿಸಿರುವ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ವೈಯಕ್ತಿಕ ಅಭಿನಂದನೆಗಳು. ನಿಖಿಲ್ ಕುಮಾರಸ್ವಾಮಿ ದೇವೇಗೌಡರ ಹೆಸರುಳಿಸುವ ದಾರಿಯಲ್ಲಿ ನಡೆಯುತ್ತಿದ್ದಾರೆ ಅಂತೇಳಿ ಹಂಗಿಸಿದ್ದಾರೆ. ಅದೇನೇ ಇರಲಿ, ರಾಜ್ಯ bjp ಮತ್ತು ಜೆಡಿಎಸ್ ನಲ್ಲಿ ಸಾಕಷ್ಟು ಶಾಸಕರು ಅಸ್ತಿತ್ವಕ್ಕಾಗಿ ಪರದಾಡುತ್ತಿದ್ದಾರೆ. ಆದ್ರೆ ಅದನ್ನ ನೇರವಾಗಿ ಹೇಳಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ congress ಅನ್ನ ಟೀಕಿಸುವ ಮೂಲಕ bjp ಮತ್ತು ಜೆಡಿಎಸ್ ನ ವರಿಷ್ಠರನ್ನ ಖುಷಿ ಪಡಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಆದ್ರೆ ಅವಕಾಶ ಸಿಕ್ಕರೆ ಕಾಂಗ್ರೆಸ್ಗೆ ಹಾರಲು ಸಾಕಷ್ಟು ಹಾಲಿ ಶಾಸಕರೇ ತುದಿಗಾಲ ಮೇಲೆ ನಿಂತಿದ್ದಾರೆ ಅನ್ನೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಅಂತವರಲ್ಲಿ bjp ಶಾಸಕ ramesh jarkiholi ಕೂಡ ಒಬ್ರು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಈ ಬಗ್ಗೆ ನೀವೇನಂತೀರಾ?
ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.